ಹಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel friends. So ಒಂದು ವಿಡಿಯೋ ಆಲ್ರೆಡಿ ನಾನು ಎಂಡ್ ಮಾಡಿದ್ದೆ. ಸೊ ಈಗ ಮತ್ತೆ ವಿಡಿಯೋನ ಇನ್ನೊಂದು ವಿಡಿಯೋ ಸ್ಟಾರ್ಟ್ ಮಾಡ್ಕೊಳಕತ್ತೀನಿ. ಸೋಮವಾರ ನೋಡ್ರಿ, ಆಲ್ರೆಡಿ ಟೈಮ್ 9 ಆಗಕ್ಕೆ ಬಂದೈತಿ. ಯಜಮಾನ್ರು ಅಗಳೇ ಬಂದ್ರು. ಒಂದು ಸ್ವಲ್ಪ ಎಲ್ಲ ಹೊರಗಡೆ ಅವ್ರದ್ದು ಇವತ್ತು ಕೆಲಸ ಐತೆ ಅಂತೇಳಿ ಸುತ್ತಾಡ್ಕೊಂಡು ಆರಾಮ್ಸೆ ಬಂದ್ರು. ಮತ್ತೊಂಚೂರು ರೆಸ್ಟ್ ಮಾಡಿದ್ರು. ಇವಾಗ ಮಕ್ಕಳಿಗೆ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗೋದೈತಿ. ಆ್ಯಕ್ಚುಲಿ ಪಾರ್ಕ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಂತ ಅವರು. ಬರೋದು ಲೇಟ್ ಆಯಿತು, 8, 8:30 ಅನ್ನೋಷ್ಟೊತ್ತಿಗೆ ಬಂದಾಗ್ಬಿಡ್ತೈತೆ ರೀ ಅದು. ಸೊ ಹಾಗಾಗಿ ಒಂಚೂರು ಲೈಟಾಗಿ ಏನಾದರೂ ತಿನ್ಕೊಂಬಂದ್ರಾಯಿತು ಅಂಥೇಳಿ ಹೊರಟಿದ್ದೀವಿ.
पार्कमध्ये भारी आणतो तिथं. कुठं पण नाही.
ಮತ್ತು ಲೈಫಲ್ಲಿ ಏನೇನೋ ಸ್ಟ್ರಗಲ್ ಮಾಡಿ ಮುಂದೆ ಬರ್ಬೇಕಂತೇಳಿ ಕಷ್ಟಪಡ್ತಿರ್ತೀವಿ. ಮಕ್ಕಳಿಗೋಸ್ಕರ ಎಷ್ಟಾದರೂ ಸ್ವಲ್ಪ ಕ್ವಾಲಿಟಿ ಟೈಮ್ ಅನ್ನೋದು ಸ್ಪೆಂಡ್ ಮಾಡ್ಲಿಕ್ಕಂದ್ರೆ ಮತ್ತೆ ಹೆಂಗೆ ಅನ್ಸುತ್ತೆ ಹೇಳ್ರಿ.
चल
ಅವ್ರ ಖುಷಿಗೋಸ್ಕರ ಮತ್ತು ಅವ್ರ ಖುಷಿ ನೋಡೇ ನಾವು ಹ್ಯಾಪಿಯಾಗಿರ್ತೀವಿ. ಏ, ನಾನು ನೀನು ಮ್ಯಾಚಿಂಗ್ ಆಗ್ಯವಲ್ರಿ.
चल. चल रे.
ಚಲ್ರಿ.
पप्पी.
ಬರ್ರಿ ಇವಾಗ.
काय रे?
घसरगुंडीला घेऊन जाऊ.
हो, तुला खायला आता बंद असते म्हणून ते सांगायला लागलो मी तुला, कळतंय ना?
ರೀ, ಅಲ್ಲಿ ಟಿಕ್ಳಿ ಬಲ್ಲೆ ಟಿಕ್ಳಿ ತೊಗೊಂಡಲ್ಲಿ ಫೋನ್ಪೇ ಇರ್ತದಲ್ಲ.
यारिगो ते तो होगा नहीं इधर होगा नहीं.
ಟಿಕ್ಳಿ ಆಗ್ಯಾವ್ರಿ ನನ್ನ ಬಲ್ಯಾಕ. ಸೊ ಹಾಗಾಗಿ ಇದು ಯಾವಾಗೋ ತೊಗೊಂಡು ಇಟ್ಕೊಂಡಿದ್ದ ಹಳೆ ಮನೆಗಿಂದ ಹಚ್ಕೊಳಕತ್ತೀನಿ. ದೊಡ್ಡದೈತ್ರಿ ಇದು ಭಾಳ. ಚಾವಿ ಪಪ್ಪನ ಕೈ ಕೊಡ್ಬೇಕಿಲ್ಲ, ಭಾಳ ದೊಡ್ಡದಾಗೈತ್ರಿ ಇದು. ಸೊ ಹಾಗಾಗಿ ನಾನು ಡೈಲಿ ಹಚ್ಕೊಳೋನೇ ನೋಡ್ರಿ. ಒಂದು ಟಿಕ್ಳಿ ತರ್ಬೇಕಂದ್ರೂ ಅವ್ರ ಜೊತೆಗೆ ಹೋಗೇ ತರ್ಬೇಕು ನಾನು. ಹಿಂಗೆಲ್ಲ ನಮ್ಮ ಲೈಫ್ ಸ್ಟೈಲ್ ಇರ್ತೈತಿ. ಸೊ ಎಲ್ಲರೂ ಡಿಪೆಂಡ್ ಆಗಿರುವಂಥದ್ದು ಹಸ್ಬೆಂಡ್ ಮ್ಯಾಗನೆ. ಹಳ್ಳಿ ಊರಾಗಿತ್ತಂದ್ರೆ ಆಜು ಬಾಜುದವ್ರು ಇರ್ತಾರೆ, ಸ್ವಲ್ಪ ಎಲ್ಲ ಕಡೆ ತಿರುಗಾಡ್ಬೋದು, ಏನು ಸಣ್ಣ ಊರು ಬಿಡ ನಂಗೆ ಅನ್ಸುತ್ತೆ. ಈ ಸಿಟಿ ಊರಾಗ ನಮ್ಮಂಥ ಮತ್ತು ಅದ್ರಾಗ ಕರ್ನಾಟಕದಾಗ ಕನ್ನಡ ಮೀಡಿಯಮ್ ಇದ್ದವರು ಸ್ವಲ್ಪ ತಿರುಗಾಡೋದು ಕಷ್ಟನೇ. ಮತ್ತು ಸ್ವಲ್ಪ ಮನೆಗೆಲ್ಲ ಫ್ರೀಡಮ ಫ್ರೆಂಡ್ಲಿ ಇದ್ರಪ್ಪ, ಸ್ವಲ್ಪ ಎಲ್ಲದಕ್ಕೂ ಕೂಡ ಪುಷ್ ಮಾಡಿ ಇಲ್ಲ ಮುಂದೆ ಹೋಗು ತಿರುಗಾಡು ಮಾಡು ಅನ್ನೋರು ಇದ್ರೆ ಪರವಾಗಿಲ್ಲ. ಆದ್ರೆ ಇವರು ಸ್ವಲ್ಪ ಎಲ್ಲದಕ್ಕೂ ಬೇಡ ಅಂತ ಹೇಳ್ತಾರೆ ರೀ. ಹಾಗಾಗಿ ಅವ್ರ ಸ್ವಭಾವಕ್ಕೆ ತಕ್ಕಂಗೆ ನಾವು ಜೀವನ ಮಾಡಬೇಕಾಗುತ್ತಲ್ಲ ಹೆಣ್ಮಕ್ಳು. ಸೊ ಹಾಗಾಗಿ ಒಂದು ಟಿಕ್ಳಿ ತೊಗೋಬೇಕಂದ್ರೂ ನಾ ಯಜಮಾನ್ರ ಜೊತೆಗೆ ಹೋಗೋನೆ ತೊಗೊಂಬರ್ತೀನಿ ನೋಡ್ರಿ. ಬರ್ರಿ ಇವಾಗ ಹೊರಡೋಣ ಅಂತ. ಸಿಕ್ರ ತೊಗೊತೀವಿ. ಯಜಮಾನ್ರು ಚಿಲ್ಲರ್ ಇಲ್ಲ ಅನ್ನಕತ್ತಾರ, ಕರೆನ್ಸಿ ಇಲ್ಲ ಅಂತ್ರಿ ಅವ್ರ ಹತ್ರ. ಮತ್ತು ಫೋನ್ಪೇ ಅಲ್ಲಿ ನಡೀತದೋ ಇಲ್ಲ ಗೊತ್ತಿಲ್ಲ. 5 ರೂಪಾಯಿ 10 ರೂಪಾಯಿಗೆಲ್ಲ ಅವು ಡಬ್ಬಿಗಳು ಸಿಗ್ತಾವೆ, ನೋಡಬೇಕು. ಸಿಕ್ರ ಮತ್ತು ತೊಗೊಂಡು ಬಂದ್ರೆ ಆಯಿತು. ನನ್ನ ಹತ್ರ ಚೇಂಜ್ ಇಲ್ಲ, ಅವ್ರು ಯಾವಾಗ ಕೊಟ್ಟರೆ ನನ್ನ ಹತ್ರ ದುಡ್ಡು ಇರ್ತಾವೆ ರೀ. ಮತ್ತು ಅವ್ರು ಕೊಡ್ಲಿಕ್ಕಂದ್ರೆ ಮತ್ತು ನನ್ನ ಹತ್ರ ಏನಾದರೂ ಚೇಂಜ್ ಆದ್ರೆ ಎಲ್ಲಿಂದ ಬರ್ತಾವೆ? ಸ್ವಲ್ಪ ಯಾವಾಗಾದ್ರೂ ಹಿಂಗೆ ಕಾಯಿನ್ ಅದು ಇದ್ವಪ್ಪ ಅಂದ್ರೆ ಅಷ್ಟೇ ತೆಗೆದು ಇಟ್ಕೊಂಡಿರ್ತೀನಿ. ಉಪ್ಪ ಗಿಪ್ಪ ಏನಾದರೂ ಮತ್ತು ಸಣ್ಣ ಪುಟ್ಟದ್ದು ಬೇಕಾದ್ರೆ ಇಲ್ಲೇ ತೊಗೊಂಡು ಖರ್ಚಾಗ್ಬಿಡ್ತಾವೆ ಅವು. ಪರವಾಗಿಲ್ಲ, ಈಗ ಅಲ್ಲಿ ಹೋಗಿ ವೇಟ್ ಮಾಡಾಕತ್ತಾರ, ಬರ್ರಿ ಹೋಗೋಣ. ನೋಡಿರಿ ಫ್ರೆಂಡ್ಸ, ಅಂದ್ರೆ ಮಕ್ಕಳಿಗೆ ಎಲ್ಲ ಸ್ವಲ್ಪ ಗಾರ್ಡನ್ದಾಗೆಲ್ಲ ಆಟ ಆಡಿಸ್ಕೊಂಡು ಹೋಗ್ಬೇಕನ್ನೋದಿತ್ತು. ಟೈಮ್ ಆಗಿಬಿಟ್ಟಿತ್ತು ನೋಡ್ರಿ. ಸೊ ಹಾಗಾಗಿ ಬಂದಾಗಿತ್ತದು. ಮತ್ತು ಇವಾಗ ಏನೈತೆ ನೋಡ್ರಿ, ಹಂಗೆ ಜಸ್ಟ್ ಸ್ವಲ್ಪ ಲೈಟಾಗಿ ತಿನ್ಕೊಂಡು ಹೋದ್ರಾಯ್ತು ಅಂತೇಳಿ ಇಲ್ಲಿ ಪಾರ್ಕ್ ಮ್ಯಾಗ ಬಂದಿದ್ದೀವಿ ರೀ ಫ್ರೆಂಡ್ಸ. ಯಾವಾಗಲೂ ಇಲ್ಲೇ ಬರ್ತೀವಿ ನಾವು ಲೈಟಾಗಿ. ಅಂದ್ರೆ ಇಲ್ಲಿ ದಹಿ ಪೂರಿ, ಪಾನಿಪುರಿ, ಕಚೋರಿ, ಬೇಳ, ಸೊ ದಹಿ ವಡ ಇಲ್ಲೆಲ್ಲ ಚಲೋ ಸಿಗ್ತಾವ್ರಿ. ಸೊ ಹಾಗಾಗಿ ಇದು ನಮ್ಮ ಒಂದು ಫೇವ್ರೇಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಸಿಂಪಲ್ಲಾಗಿ ಲೈಟಾಗಿ ತಿನ್ಕೊಂಡು ಹೋಗೋದಕ್ಕೆ ಅಡ್ಡಿ ಇಲ್ಲ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ವೆರೈಟಿ ವೆರೈಟಿ ತಿಂಡಿಗಳೆಲ್ಲ ಸಿಗ್ತಾವ್ರಿ ಫ್ರೆಂಡ್ಸ ಇಲ್ಲಿ. ಬಟ್ ಇಲ್ಲಿ ಎಲ್ಲ ಥರದಿಂದನೂ ಹೈಜೆನಿಕ್ಕಾಗಿ ಮಾಡ್ತಾರೆ, ಬೆಟರ್ ಅಂತೇಳಿ ನಾವು ಇಲ್ಲೇ ಬರೋದು ನೋಡಿರಿ. ಸ್ನೇಹ ವಿಡಿಯೋ ಮಾಡತ್ತಿದ್ದಾಳೆ ನೋಡ್ರಿ ಫ್ರೆಂಡ್ಸ, ಬಂದು ಕೂತಿದ್ದೀವಿ, ಆಕಿನ ಹತ್ರನೇ ಇತ್ತು ಮೊಬೈಲ. ಸೊ ಬರ್ರಿ, ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಎಷ್ಟೇ ಕಷ್ಟಪಟ್ಟು ನಾವು ದುಡಿತೀವಿ, ಸಂಪಾದನೆ ಮಾಡ್ತೀವಿ, ಹಣ ಸಂಪಾದನೆ ನಮ್ಮ ಹತ್ರ ಐತೆ ಅಂತಂದ್ರೆ ಫ್ಯಾಮಿಲಿಗೋಸ್ಕರ ಒಂಚೂರು ಹಣಕ್ಕಿಂತ ಹೆಚ್ಚಿನ ಒಂದು ಮಹತ್ವ ಅಂದರೆ ಟೈಮ್ ನೋಡಿರಿ. ಸೊ ಆ ಟೈಮ ಫ್ಯಾಮ್ಲಿಗೆ ಮಕ್ಕಳಿಗೆ ಕೊಡಲಿಲ್ಲ ಅಂತಂದ್ರೆ ಮತ್ತು ಎಷ್ಟೇ ದುಡಿದ್ರೂ ಏನೂ ಉಪಯೋಗನೇ ಇಲ್ಲ. ಮಾಡೋದೆಲ್ಲ ಮನೆಗೆ ಮಕ್ಳಿಗೋಸ್ಕರನ ಅಂತಂದ್ರೆ ಮತ್ತು ಮಕ್ಕಳಿಗೆ ಇಷ್ಟ ಆಗಿರುವಂಥದ್ದು ಅದು ಅವ್ರು ಏನು ಕೇಳ್ತಾರೆ, ಸಣ್ಣ ಪುಟ್ಟದ್ದು ಒಂದು ಸ್ವಲ್ಪ ಅವ್ರಿಗೆ ಎಂಟರ್ಟೈನ್ಮೆಂಟ್ಗೋಸ್ಕರ ಅವರು ಕೇಳ್ತಾರೆ. ಅದ್ರಾಗ ನಮ್ಮ ಮನ್ಯಾಗ ಟಿವಿನೂ ಇಲ್ಲ. ಸೊ ಜಾಸ್ತಿ ಇಲ್ಲಿ ಮೇಲ್ಗಡೆ ಏನು ಮಂದಿನೂ ಇಲ್ಲ. ಸೊ ಎಲ್ಲನೂ ಎಷ್ಟಂತ ಎಲ್ಲ ಥರದಿಂದನೂ ಕಂಟ್ರೋಲ್ ಮಾಡ್ಕೊಂಡು ಕುಂದ್ರಕ್ಕಾಗುತ್ತೆ ಹೇಳ್ರಿ ಫ್ರೆಂಡ್ಸ. ಹಂಗೆ ಮಂದಿ ಮಕ್ಳಿಗೆ ಕಂಪೇರ್ ಮಾಡಿ ನೋಡಿದ್ರೆ ನನ್ನ ಮಕ್ಕಳು ಭಾಳ ಅಂದ್ರೆ ಭಾಳ ಉತ್ತಮ ನೋಡಿರಿ. ಅವನಿಗೆ ಗಾರ್ಡನ್ದಾಗ ಆಟ ಆಡೋದಿತ್ತು, ಗಸರ್ಗುಂಡಿ ಅದೆಲ್ಲನೂ, ಬಟ್ ಅದೆಲ್ಲ ಬಂದಾಗಿರೋದ್ರಿಂದ ಅವನಿಗೆ ಒಂದು ಸ್ವಲ್ಪ ಬೇಸರ ಇತ್ತು. ಹಾಗಾಗಿ ಹಾಗೆ ಸಟ್ಕೊಂತ ಕುಂತರಂಗೆ ಮಾಡಿದ್ದ ನೋಡಿರಿ. ಇವಾಗ ನಾವು ಮಾಮೂಲಿ ಇಲ್ಲಿ ಬಂದ ತಕ್ಷಣ ನಾವು ದಹಿ ಪುರಿನೇ ತಿಂತೀವಿ ರೀ. ಸೊ ಹಾಗಾಗಿ ಮೊದಲು ನಾವು ದಹಿ ಪುರಿ ತೊಗೊಂಡ್ವಿ. ಅದಾದ್ಮ್ಯಾಗ ಮತ್ತೊಂದು ದಹಿ ಕಚೋರಿ ತೊಗೊಂಡು ನೋಡಿರಿ ನಾವಿಲ್ಲಿ. ನಾನು ತೊಗೊಂಡೆ ದಹಿ ಕಚೋರಿ. ಇವಾಗಂತೂ ಈಗ ಬೇಸಿಗೆ ಟೈಮ್ದೊಳಗೆ ಸ್ವಲ್ಪ ಮೊಸರು ಅದೆಲ್ಲನೂ ಕೂಡ ತಿನ್ಬೇಕಂದ್ರೆ ತಂಪು, ನನಗೆ ತಂಪಿರ್ತದೆ. ನಾನಂತೂ ಸ್ವಲ್ಪ ಜಾಸ್ತಿನೇ ಅಂತಂದ್ರೆ ಇವಾಗ ಇಲ್ಲೆಲ್ಲ ವಾತಾವರಣ ಮತ್ತು ನಂದು ಎಡಿಟಿಂಗ್ ಕೆಲಸ ನೈಟ್, ಹಂಗಾಗಿ ಪಿತ್ತ ಲಗುಟ್ ಆಗ್ತದೆ. ಜೊತೆಗೆ ಹೀಟನ್ನು ಕೂಡ ಜಾಸ್ತಿ ಆಗ್ತದೆ ರೀ ನನ್ನ ಕಣ್ಣುರಿ ಅದೆಲ್ಲನೂ ಕೂಡ. ಬಟ್ ಇವಾಗ ಇವರೆಲ್ಲರೂ ಇಷ್ಟಪಟ್ಟು ಕೂಡ ತಿಂತಾರೆ. ನಮ್ಮ ಫೇವ್ರೇಟ್ ಡಿಶ್ ಆಗ್ಬಿಟ್ಟೈತೆ ನೋಡ್ರಿ ಈಗ ದಹಿ ವಡ, ದಹಿ ಪೂರಿ ಇಷ್ಟೇ ತಿಂತೀವಿ ನಾವು, ಲೈಟಾಗಿಯೇ ತಿಂತೀವಿ, ಜಾಸ್ತಿ ಅದು ಇದು ಏನು ಇದು ಮಾಡೋಕೆ ಹೋಗಲ್ಲ ರೀ ನಾವು. ಸೊ ಖರ್ಚು ಕಡಿಮೆ ಇದ್ರೂ ಎಂಜಾಯ್ಮೆಂಟ್ ಜಾಸ್ತಿ ಮಾಡ್ಕೋತೀವಿ ನಾವು. ಹಂಗೆ ನೋಡಿರಿ ನನ್ನ ಮಕ್ಕಳು ಅದೇ ಥರನೇ ಅದಾರ. ನಿಜವಾಗ್ಲೂ ಸಿಂಪಲ್ ಲೈಫ ನಾವು ಎಷ್ಟು ಲೀಡ್ ಮಾಡ್ತೀವಿ ನೋಡಿರಿ, ನಮ್ಮ ಮಕ್ಕಳು ನಮ್ಗೆ ಒಗ್ಗಿದ್ದಾರಂತಲೇ ಹೇಳೋಕೆ ಇಷ್ಟಪಡ್ತೀನಿ. ಅಂದರೂ ಕೆಲವೊಮ್ಮೆ ಅವರು ಮಕ್ಕಳಲ್ಲ, ಮತ್ತು ಅಷ್ಟಾದರೂ ಕೂಡ ಮಾಡಲೇಬೇಕಾಗುತ್ತೆ ನೋಡಿರಿ. ಯಜಮಾನ್ರು ಮತ್ತು ಕರ್ಕೊಂಬಂದರು, ಖುಷಿ ಆಯ್ತು ನೋಡಿರಿ ಮಕ್ಕಳಿಗೆ. ಲೈಟಾಗಿ ಒಂಚೂರು ತಿನ್ಕೊಂಡು ಸ್ವಲ್ಪ ಅವನಿಗೆ ಇಲ್ಲಿ ಆಟ ಆಡೋದಿತ್ತು, ಹಾಗಾಗಿ ಮತ್ತು ಅಲ್ಲಿ ಗಸರ್ಗುಂಡಿ ಗಸರ್ಗುಂಡಿ ಅನ್ನತ್ತಿದ್ದ. ಸೊ ಕೆಲವ್ರಿಗೆ ಗೊತ್ತಾಗಲಿಕ್ಕಿಲ್ಲ ಆ ಥರ ಅಂದ್ರೆ, ನಾವು ಜಾರ್ಕು ಬಂಡಿ ಅಂತೀವಿ ನೋಡಿರಿ, ಇಲ್ಲಿ ಮರಾಠ್ಯಾಗ ಗಸರ್ಗುಂಡಿ ಅಂತಾರೆ. ಇಲ್ಲಿ ಸ್ವಲ್ಪ ಎಲ್ಲ ಜನರು ಕಡಿಮೆ ಇರೋದ್ರಿಂದ ಜಾಸ್ತಿ ಹೊತ್ತನೇ ಪಿಲ್ಲ ಆಟ ಆಡಿದ್ನಂತ ಹೇಳ್ಬೋದು. ಟೈಮ್ ಭಾಳ ಕೊಟ್ರು ಅವನಿಗೆ ಆಟ ಆಡೋದಕ್ಕೆ. ಇಲ್ಲಿಕಂದ್ರೆ ಒಂದು 5ರಿಂದ 10 ನಿಮಿಷದೊಳಗನೆ ಇಳಿಸ್ಬಿಡ್ತಿದ್ರು, ಭಾಳ ಜನ ಇದ್ರಪ್ಪ ಅಂತಂದ್ರೆ. ಸೊ ಹಂಗಾಗಿ ಇನ್ನು ಅವನು ಸ್ವಲ್ಪ ಅದು ಒಂದು ಅವ್ನಿಗೆ ಪ್ಲಸ್ ಪಾಯಿಂಟ್ ಆಯ್ತು ಪಿಲ್ಲುಗ. ಹಾಗಾಗಿ ಇನ್ನು ಅವ ಹಂಗೆ ಆಟ ಆಡ್ಕೋತ ಕೂತಿದ್ದ ನೋಡಿರಿ. ಸೊ ಇಲ್ಲಿ ನೈಟ್ ಟೈಮ ಚಂದ ಅನ್ಸುತ್ತೆ ರೀ ಇಲ್ಲೆಲ್ಲ.
ಲೈಟ್ ಅದೆಲ್ಲ ಇರ್ತಾವೆ ನೋಡ್ರಿ. ಹಂಗಾಗಿ ನೀರಿಂದು ಕಾರಂಜಿ ಅದೆಲ್ಲನೂ ಕೂಡ ನೋಡೋಕೆ ಖುಷಿನೂ ಕೂಡ ಕೊಡ್ತದೆ. ಸೊ ಇಲ್ಲೇ ವೇಟ್ ಮಾಡ್ಕೋತ ನಿಂತಿದ್ದಾರೆ ಯಜಮಾನ್ರು. ಇದು ಪಾರ್ಕ್ ನೋಡ್ರಿ, ಇವತ್ತು ಸ್ವಲ್ಪ ಕಡಿಮೆ ಇತ್ತು ರಶ್, ಅಂದ್ರೆ ಲೇಟನ್ನು ಕೂಡ ಆಗಿತ್ತು ನೋಡ್ರಿ. ಹಾಗಾಗಿ ಸ್ವಲ್ಪ ರಶ್ ಕೂಡ ಕಡಿಮೆ ಇತ್ತು. ಮಕ್ಕಳಿಗೆಲ್ಲದಕ್ಕೂ ಇಲ್ಲಿ ಆಟಿಕೆ ಸಾಮಾನು ಅವು ಎಲ್ಲನೂ ಕೂಡ ಅದಾವೆ ನೋಡ್ರಿ. ಎನಿ ಟೈಮ್ ಇರ್ತಾವೆ ಇಲ್ಲೆಲ್ಲ. ಪುಗ್ಗ ಮತ್ತು ಗಾಡಿಗಳು, ಅವ್ರಿಗೆ ಆಟ ಆಡೋ ಗಾಡಿಗಳು, ಕುದುರೆ, ಒಂಟಿ ಇದ್ರ ಮ್ಯಾಗೆಲ್ಲ ಕುಂದಿರ್ತಾರೆ ನೋಡ್ರಿ. ಮತ್ತು ಸಣ್ಣದೊಂದು ತೊಟ್ಲ, ಇವೆಲ್ಲ ಎನಿ ಟೈಮ್ ಇಲ್ಲಿ ಇದ್ದೇ ಇರ್ತಾವೆ, ನೋಡ್ತಿರ್ಬೋದು ನೀವು ಇಲ್ಲಿ. ಸೊ ಅವ ಅಂತೂ ದಿದ್ದಿ ನೀನು ಬಾ ಅನ್ನಕತ್ತಿದ್ದ. ಸ್ನೇಹ ಅಂತೂ ನಾವಲ್ಲೇ ಅಂತ ಅಂದ್ಲಕ್ಕಿ, ಹಾಗಾಗಿ ಅವನೊಬ್ಬನೇ ಹೋದ. ಆಕಿಗೆ ಆಟ ಆಡೋದು ಅಷ್ಟೊಂದು ಇದು ಲೈಕ್ ಆಗಂಗಿಲ್ಲ ನೋಡ್ರಿ. ಬಟ್ ಪಾರ್ಕ್ ಮ್ಯಾಗ ಹೋಗಿದ್ವಿ ಅಂದ್ರೆ, ಪಾರ್ಕ್ ಅಂದ್ರೆ ಇದು ರೀ, ಬಗೀಚಿಗೆ ಹೋಗಿದ್ವಿ ಅಂದ್ರೆ ಇನ್ನೂ ಸ್ವಲ್ಪ ಹೆಚ್ಚಿನ ಖುಷಿ ಪಡ್ತಿದ್ಲಕ್ಕಿ. ಪಿಲ್ಲು ಇದ್ರೆ ಬಾ ಬಾ ಅನ್ನತ್ತಿದ್ದ, ಆಕಿಗೆ ಒಂದು ಇಂಟ್ರೆಸ್ಟ್ ಇರಲಿಲ್ಲ. ನೀ ಆಡು, ಆಕಿ ಒಲ್ಲೆ ಅನ್ನತ್ತಾಳ, ನೀ ಸುಮ್ಮ ಆಡು, ಟೈಮ್ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ ಅಂತ ನಾ ಅನ್ನಕತ್ತಿದ್ದೆ ನೋಡ್ರಿ. ಹಂಗೆ ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡ್ರಪ್ಪ ಫ್ಯಾಮ್ಲಿಗೆ. ಯಾರಾದ್ರೂ ನನ್ನ ಅಣ್ಣ ತಮ್ಮಂದಿರು ಸ್ವಲ್ಪ ಟೈಮ್ ಕಡಿಮೆ ಕೊಡಕತ್ತಿದ್ರಪ್ಪ ಅಂತಂದ್ರೆ ದಯವಿಟ್ಟು ಒಂದು ವಿನಂತಿ ಅಂತ ಅನ್ಕೋರಿ, ನಿಮ್ಮ ಅಕ್ಕ ಆಗಲಿ ತಂಗಿ ಆಗಲಿ ಹೇಳಕತ್ತಾರಂತೇಳಿ ಸ್ವಲ್ಪ ಹೆಚ್ಚಿನ ಟೈಮ್ ಕೊಡ್ರಪ್ಪ ಫ್ರೆಂಡ್ಸ್. ಯಾಕಂದ್ರೆ ತುಂಬ ಬೇಜಾರಾಗ್ತದೆ ರೀ ಹೆಣ್ಮಕ್ಳಿಗೆ, ಮನೇಲೇ ಇರ್ತೀವಿ, ವಾರಕ್ಕೊಮ್ಮೆ ಆಗ್ಲಿಕ್ಕಂದ್ರು 15 ದಿನಕ್ಕೊಮ್ಮೆ ಈ ಥರ ಸ್ವಲ್ಪ ಹೊರ್ಗಡೆ ಹವಾಶಿರಿಗೆ ಬಂದ್ವಪ್ಪ ಅಂದ್ರೆ ಖುಷಿ ಕೊಡ್ತೈತೆ ನೋಡ್ರಿ. ಇಲ್ಲಿಗೆ ಫುಲ್ ಬೇಜಾರಾಗ್ತದೆ, ಮೈಂಡಿನೊಳಗೆ ಏನೇನೋ ಒಂಥರ ಬೇಸರ ಅಂತ ಅನಿಸಿ ವಿಚಾರಗಳು ಅಷ್ಟೊಂದು ಸರಿ ಇರಂಗಿಲ್ಲ ಹಂಗಂತೇಳಿ. ದಿನ ಅಂತೂ ಯಾರಿಗೆ ಆಗಲ್ಲ ಬಿಡ್ರಿ, ಯಾರ್ಯಾರಿಗೂ ಕೂಡ ಆಗಂಗಿಲ್ಲ. ಬಟ್ ಏನೇ ಒಂದು ಟೈಮ್ ಅಂದ್ರೆ ಪರವಾಗಿಲ್ಲ, ಹೋಗ್ಬೋದಲ್ರಿ ಆ ಥರ. ನಾವು ಖರ್ಚಂತೂ ನಮ್ಮ ಯಜಮಾನ್ರಿಗೆ ಅದ್ರದ್ದು ಚಿಂತೆನೇ ಇಲ್ಲ ನೋಡ್ರಿ. ನಾವು ಹೊರ್ಗಡೆ ಬಂದ್ರೆ ನಾವು ಸಿಕ್ಕಿದ್ದೆಲ್ಲ ಬೇಡಕ್ಕೆ ಹೋಗಂಗಿಲ್ಲ, ನಾನಾಗಲಿ ಮಕ್ಕಳಾಗಲಿ ಸ್ವಲ್ಪ ಅಷ್ಟೇ, ಎಲ್ಲ ನಮ್ಮ ಪರಿಸ್ಥಿತಿ ಎಷ್ಟೈತೆ ನೋಡ್ರಿ, ಅದ್ರ ತಕ್ಕಂಗನೇ ನಾವು ಇರ್ತೀವಿ ಅಂತ ಹೇಳ್ತೀನಿ. ಬಟ್ ನಮಗೇನೋ ನಮ್ಮ ಯಜಮಾನ್ರು ನಮ್ಮ ಜೊತೆಗೆ ಇರ್ಬೇಕು ಅಷ್ಟೇ ನಮ್ಗೆ ಹೆಚ್ಚಿನ ಒಂದು ಖುಷಿ ಇರೋವಂಥದ್ದು. ಸೊ ಆ ಟೈಮು ಇವಾಗ ಕೊಡಕತ್ತಿದಾರ. ಮೊದ್ಲಿನ್ಕಿಂತ ಜೀವನ ಭಾಳ ಅಂದ್ರೆ ಭಾಳ ಉತ್ತಮ ಐತಂತ ಹೇಳ್ತೀನಿ. ಬಟ್ ಕೆಲವರು ಲೈಫ್ ನಮ್ಕಿನ್ನ ಚಲೋ ಇರ್ತೈತಿ, ಅಂಥವ್ರಿಗೆ ನಮ್ಮ ವಿಡಿಯೋ ನೋಡಿ ಏನಪ್ಪ ಇವ್ರು ಇಷ್ಟಕ್ಕನ ಇಷ್ಟು ಖುಷಿ ಪಡ್ತಾರ ಅಂತ ಅನ್ಕೊಂತಿರ್ಬೋದು. ಬಟ್ ಇಲ್ರಿ, ನಮ್ಮ ಲೈಫ ನಾವು ಹೆಂಗೆ ಮೊದಲು ಕಳೆದು ಬಂದೀವಿ ಅಂತೇಳಿ ನನಗೆ ಗೊತ್ತು ನೋಡ್ರಿ. ಹಾಗಾಗಿ ನಾವು ಭಾಳ ಖುಷಿ ಪಡ್ತೀವಿ. ಅಲ್ಲಿ ಮಗ ಪಿಲ್ಲೆ ಆಟ ಆಡಿದ ಆದ್ಮ್ಯಾಗ ಇಲ್ಲಿ ನೋಡ್ರಿ ಮತ್ತು ಕುಲ್ಪಿ ತೊಗೊಂಡಿದ್ದೀವಿ. 10 ರೂಪಾಯಿಗೆ ಒಂದೊಂದು ರೀ ಇದು ಕುಲ್ಪಿ. ಸೊ ಎಷ್ಟೊಂದು ಆಟ ಆಡಿ ಫುಲ್ಲು ಅವ್ನಿಗೆ ಬೆವರು ನೋಡ್ರಿ ಯಾವ ಥರ ಬರ್ತದಂತೇಳಿ. ಅಷ್ಟು ಜಿಗ್ದಾಡ್ತಾನ, ಕುಣ್ದಾಡ್ತಾನ. ಊಟ ಮಾಡಿದ್ದೆಲ್ಲ ಅವ್ನ ಹೊಟ್ಟೆ ಕರಿ ಗಿರಿಣಿ ಸಣ್ಣ ಆಗಿಬಿಡ್ತಂತನೇ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ ನಾನು. ಸೊ ಇಷ್ಟೆಲ್ಲ ಮಾಡಿಕೊಂಡು ಮನೆಗೆ ಹೊರಡ್ತೀವಿ.
ನೋಡ್ರಿ ನಮ್ಮ ಸಣ್ಣ ಕೂಸ ದೊಡ್ಡ ಕುರ್ಚಿ ಅಲ್ಲ, ಹಂಗೆ ಉಗುಳ್ತಿದ್ದಲ್ಲ ಅಲ್ಲಿ ಬಾತ್ರೂಮ್ದಾಗ ಹೋಗಿ ಉಳಕ್ ಬರ್ಲಿ ನಿಮ್ಗೆ.
ए मावा ತಿಂದಿಲ್ಲ, ಎಲ್ಲ ತಳಗೆ ಹೋಗಿ ಬಂದು.
ಅಲ್ಲ, ಈಗ ನಿಂದಿರ್ತಾವಿಲ್ಲ ಅಲ್ಲಿ ನೀರು. ನೀನು ಇದಕ್ಕೆ ಇದ್ರ ಸಂಬಂಧ ಸಿಟ್ಟು ಬರ್ತ ನೋಡಿ ನನಗೆ. ಇಲ್ಲೇ ಐತಿಲ್ ಸಿಂಕ್, ಏನು ಭಾಳ ದೂರ ಅದ? ಹಾಂ, ನೀನ ಹೊಲ್ಸ್ಯಾವ ಇದು. ಪಿಲ್ಲು, ನಾನು ನೀನು ಜರ ಮ್ಯಾಚಿಂಗ್ ಆಗಿದೆ ಇವತ್ತು. ಹಾಂ, ಅಯ್ಯ ಅಯ್ಯ, ದಮಾಸನವ.
हैराण झालंय. चल बाबा.
ಕೈಯ ಕಾಲ ಒತ್ರೀಗ ಒಂದು.
आता घेऊन ये. उशी आपल्या अंथरूण घेऊन ये जा. लाईट लावतो दम.
ಕಾರ್ಟೂನ ಕಾರ್ಟೂನ. ಮನೆಗೆ ಬಂದೆ ನೋಡ್ರಿ ಈಗ. ಇಷ್ಟೇ ಸಿಂಪಲ್ಲಾಗಿ ಒಂದು ವ್ಲಾಗ್ ತೊಗೊಂಡ್ವಿ. ಟಿಕ್ಳಿ ಅಂತ ತರಕ್ಕೆ ಆಗಲಿಲ್ಲ ರೀ, ಅಂಗಡಿ ಮುಚ್ಚಿತ್ತದು ಹೋಗೋಷ್ಟೊತ್ತಿಗೆ. ಅದಕ್ಕಂತೇಳಿ ನೋಡೋಣ ಮತ್ತೆ. ಈಗಂತ್ರ ಈಗ ಅದಾವು ಕಲಸಾಗುತ್ತನ ಹಚ್ಕೊತೀನಿ. ತರಬೇಕ್ರಿ ಹೋಗಿ. ನಡಿ. ಏ ನನ್ನ ಬಂಗಾರ ಕೂಸ ನೋಡ್ರಿ, ನನ್ನ ಬಂಗಾರ ಕೂಸು ಹಾಸಿಗೆ ತೊಗೊಂಬತ್ತು. ತಳಗ ಇಡಿಯಪ್ಪ, ತಳಗ ಇಡು, ಭಾಳ ತ್ರಾಸ ತಗೋಬೇಡ. ತಳಗಿಡು. ಮತ್ತೆ ಟಿವಿ ಮುಂದೆ ಡಬ್ ಹಾಕಿದ್ದದನ್ನ.
ए राहुल, सोड पिल्या, खाली टाक, मामी घालते अंथरूण आता.
ಹುಚ್ಚ ಹೊಡಿತಾನೆ ಹೊಡಿತಾನ್ರಿ. ನಾವು ಒಣಕದ ಒಣಕದ ಮುಂಜಾನೆ ಎದ್ದು ಏನು ತಪ್ಪಿದ್ರು ಅದು ತಪ್ಪಲ್ಲ ನಮಗೆ ಈಗ. ಹೌದಿಲ್ಲ ಪಿಲ್ಲೆ? ಯಾವ ಮಧ್ಯಾಹ್ನ ಅವ್ನು ಕರ್ಕೊಂಡು ಮಕ್ಕೊಂಡು ನೋಡ್ರಿ ಇಲ್ಲಿ. ಹುಚ್ಚ ಹೊಡ್ದಾನ, ನಂದೆಲ್ಲ ಗೌನ್ ಎಲ್ಲ ತೊಯ್ಸಿಟ್ಟನ. ಹಗಲಿ ಭೀ ಹೊಡಿತಾನ, ರಾತ್ರಿ ಭೀ ಹೊಡಿತಾನ. ಪಿಲ್ಲು ನೋಡ್ರಿ ಎಷ್ಟು ಕ್ಯೂಟ್ ಅದಾನ, ಎಷ್ಟು ಶಾಣೆ ಅದಾನ ಅಂತೀರಿ, ಆದ್ರೆ ಹುಚ್ಚು ಎದ್ದು ಬಿಡವಲ್ಲ. ಹಗಲಿನೂ ಹೊಡಿತಾನ, ರಾತ್ರಿನೂ ಹೊಡಿತಾನ. ಕಾರ್ಟೂನ್ ಬಂದು ಪುರ್ಸದಿಲ್ಲಾರ್ದ ಅರ್ಬಿ ಚೇಂಜ್ ಮಾಡಿ ಕೂತರು ನೋಡ್ರಿ ಯಜಮಾನ್ರು.
बघ, कपडे बदलले नाही ना? बदलले नाही ना? त्यामुळे आता बदलायची पाळी आली का? असं झोपायची पाळी आली का नाही?
काय?
मम्मीला बदलायची पाळी आली.
हम्म.
काय?
तुला ड्रेस बदलायची पाळी आली.
मग तसं ಗೌನ್ವರ್ येऊ, ಗೌನ್ವರ್ येऊ का मग? ಈಗ ಒಂದು ವಿಡಿಯೋ ಎಡಿಟಿಂಗ್ ಮಾಡೀನಿ.
मला आता फॅशन.
आता मी झोपल्या झोपल्या लावणार आहे बघा ते.
ಅವ ಊರಿಂತ ವಿಡಿಯೋಗಳು ಕಳ್ಸಿದ್ಲಲ್ಲ, ಅವು ಇದ್ದವು ಅಂತೇಳಿ ಎಡಿಟಿಂಗ್ ಮಾಡಿದೆ. ಮತ್ತು ಏನೈತಿ, ಅವನ್ನೆಲ್ಲ ಹಿಂದ ಮುಂದಿಂದ ನೋಡಿ ಟೈಮ್ ಭಾಳ ತೊಗೊಳತ್ರಿ. ಹಾಗಾಗಿ ಆಗಳೇನೆ ಸ್ವಲ್ಪ ಹೆಂಗೂ ಇವ್ರು ಹೋಗಮುನ ಅಂತಂದಿದ್ರು.
सगळं आता.
ड्रेस घालून, चष्मा घालून.
ಅದಕ್ಕಂತೇಳಿ ಮತ್ತು ಟೈಮ್ ಇತ್ತು, ಸ್ವಲ್ಪ ಲೈಟಾಗಿ ತಿನ್ಕೊಂಡು ಬರೋರಿದ್ದೇವು ಮನ್ಯಾಗ. ಮತ್ತೇನೂ ಮಾಡೋದಿಲ್ಲ ನನ್ನ, ಅದನ್ನಾರು ಕುತ್ಕೊಂಡು ಮಾಡಿದ್ರತಂತೆ. ಅದನ್ನಿಷ್ಟು ಕೆಲಸ ಮುಗಿಸ್ಕೊಂಡೆ. ಈಗ ನನ್ನ ಡೈಲಿ ರುಟೀನ್ದು ವ್ಲಾಗನ ಮತ್ತು ನಿಮ್ಮ ಜೊತೆ ನಾನೀಗ ಶೇರ್ ಮಾಡ್ಕೊತೀನಿ. ಅಂದ್ರೆ ಎಡಿಟಿಂಗ್ ಮಾಡ್ಕೋಬೇಕಾ.
तुझं मोठं झालं, जीन पॅन्ट घालते, टी शर्ट घालते, मस्त पैकी सगळं घेतात.
ಸೊ ಓಕೆ ರೀ, ಮತ್ತು ನಾನು ವಿಡಿಯೋನ ನಾಳೆಗೆ ಕಂಟಿನ್ಯೂ ಮಾಡ್ತೀನಿ.
लॉकेट घेतलं.
Welcome back friends. ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಈ ಜಳಕ ತಿಕ್ಳಿಗೆ ಹೋಗ್ಯದ, ತಳ ಕೂತೀನಿ ಇಲ್ಲಿ ಪಾರ್ಕಿಂಗ್ದಾಗ ಬಂದು. ಸೊ ಒಗಳೆ ಕಸದ ಗಾಡಿ ಬಂದೈತ್ರಿ, ಸ್ವಲ್ಪ ಕೈಯಾಗ ಕೆಲಸ ಇತ್ತು, ಹಂಗಾಗಿ ಬಿಟ್ಟು ಬರೋದಾಗ್ಲಿಲ್ಲ. ರಿಟರ್ನ್ ಹೋಗತ್ನ್ಯಾಗ ಹಾಕಿದ್ರತಂತೇಳಿ ಬಿಟ್ಟೆ. ಈಗ ಅಲ್ಲಿ ಹೊರಗೆ ಸ್ವಲ್ಪ ಆವಾಜ್ ಬರತ್ತದ್ರಿ, ಹಂಗಂತೇಳಿ ಹೊರಗೆ ಬಂದು ಇಲ್ಲಿ ತೊಗೊಂಡು ಕೂತೀನಿ.
ಕಸದ ಪಿಶ್ವಿ ತಂದಿಟ್ಟು ನೋಡ್ರಿ, ಅಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ. ಅವಾಜ್ ಬಂದಂಗೆ ಆಗುತ್ತಾ, ಅದೇನು ಹೋಗೈತೋ ಐತೋ, ಏ ಹೋಗೈತೋ ಐತೋ ಏನು ಗೊತ್ತಾಗಲ್ಲಾಗೈತೆ, ಕನ್ಫ್ಯೂಸ್ ಕನ್ಫ್ಯೂಸನ. ಹಂಗಾಗಿ ಈಗ ಆ ಕಡೆ ಲಕ್ಷ್ಮಿನೂ ಇಟ್ಟಾಳ್ರಿ ಕಸ ಚೆಲ್ಲಕ, ನಾನು ಇಟ್ಟೀನಿ ತೊಗೊಂಬಂದು ಪಿಸ್ವಿ. ನೋಡ್ಬೇಕೀಗ ಅವಾಜ್ ಅನ್ಕರು ಬರಾಕತ್ತದ. ಬಂತಂದ್ರ ಎಲ್ಲಿ ಬಂತ ಲಕ್ಷ್ಮಿ? ನಿಂತದ ನಿಂತದತ್ರಿ. ಇಲ್ಲಿ ಗೇಟ್ ಮುಂದೆ ಬಂತಂದ್ರ ಕಸನ ಒಕ್ಕಟ್ಟಿ ಮತ್ತು ಮ್ಯಾಗ ಹೋದ್ನಿ ಅಂದ್ರೆ ನಿಶ್ಚಿಂತ ಆಗುತ್ತೆ ರೀ. ಅದೊಂದು ದೊಡ್ಡ ಗುಡ್ ನೋಡ್ರಿ ಎಲ್ಲರಿಗೆ, ಕಸ ಒಕ್ಕಟ್ಟೋದೊಂದು. ನಿಮಗೂ ಅದ ಫೀಲ್ ಆಗುತ್ತೆ ಅಂತ ಅನ್ಕೋತೀನಿ. ನಾಷ್ಟದೆಲ್ಲ ಆಗೈತ್ರಿ, ಚಾ ಕುಡ್ದು ಯಜಮಾನ್ರು ಕೆಲ್ಸಿಗೆ ಹೋಗ್ಯಾರ, ಮಗಳು ಸ್ಕೂಲ್ಗೆ ಹೋಗ್ಯಾಳ್ರಿ, 7:30ಗೆ ಹೋಗ್ಯಾಳ. ಇನ್ನೇನು 10 ಗಂಟೆ ಆಗಕ್ಕೆ ಬಂತು, ಈಗ ಬರ್ತಾಳ್ರಿ ಆಕಿ. ಜಳಕ್ ನೋಡ್ರಿ ಮುಖದೆಲ್ಲ ಹೆಂಗಾಗೈತಿ. ಓಕೆ ರೀ, ಹಂಗೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಈ ನನ್ನ ಮಗ ಏ ಪಿಲ್ಲ ಚಪ್ಪಲ್ ಹಾಕೋತೀನಿ ಕೊಡ್ಲೆ ಒಂದು ಎರಡು ಹೋಗು, ಹಂಗೆ ಒಕ್ಕಟ್ಬಾರ್ದು ಎಲ್ಲಿ ಬೇಕಲ್ಲಿ ಹೋಗಪ್ಪ. ಅಯ್ಯ ಹುಚ್ಚ ಬರ್ಬರ್ತಾ ಹುಚ್ಚಾಗತ್ ಬಿಡವ ಪಿಲ್ಲೆ, ಶಾಣೆ ಆಗವಲ್ತು. ಯಾವಾಗ ಎದ್ರದ್ದು ವೇಟ್ ನೋಡ್ಕೊತ ಕುಂತಿರ್ತೀವಿ ನೋಡ್ರಿ, ಅವತ್ತು ಭಾಳ ಲೇಟ್ ಆಗತ್ತದ. ಒಂದೊಂದು ದಿನ ಚಾರ್ಜ್ ಮೊಬೈಲ್ ಹಾಕಕ್ ನೆನಪಾಗಲ್ಲ, ಅವಾಗ ಮುದ್ದಮ್ ಲೈಟ್ ಹೋಗಿರ್ತಾವ. ಯಾವಾಗ ಬರ್ತಪ್ಪ ಲೈಟ್, ಯಾವಾಗ ಚಾರ್ಜಿಂಗ್ ಹಾಕ್ತೀನಿ ಅನ್ನಂಗಾಗತ್ತೆ. ಒಂದೊಂದು ದಿನ ಮಿಕ್ಸಿ ಕೆಲಸ ಇರುತ್ತೆ, ಲೈಟ್ ಇದ್ದಾಗ ಅದ್ರ ಬಗ್ಗೆ ಜಾಸ್ತಿ ಗಮನ ಹೋಗಲ್ಲ, ಲೈಟ್ ಹೋದಾಗನೇ ಇದ್ದು ಇಲ್ಲಾರ್ದ ಕೆಲಸ ನೆನಪಾಗ್ತಿರ್ತಾವ. ಹಂಗೆ ನೋಡ್ರಿ ಇಲ್ಲಿ ಬಂದು ಕೂತೀನಿ, ಒಂಥರ ತಂಪೈತೆ ನೋಡ್ರಿ ಇಲ್ಲೆಲ್ಲ ವಾತಾವರಣ, ನೀರದೆಲ್ಲ ಒಡೆದಿರ್ತಾರ, ಗಿಡಗಳದವಲ್ಲ, ಹಂಗಾಗಿ ಇಲ್ಲಿ ಒಂಥರ ಹವಾ ಸಿರಿ ಚಂದ ಐತ್ರಿ. ತಳಗ ಮ್ಯಾಗನು ಗಿಡ ಐತಿ, ಗಿಡ ಇದ್ದೂ ಒಂಥರ ಖುಷಿ, ಗಿಡ ಇದ್ದೂ ಒಂಥರ ಬೇಜಾರು ನೋಡ್ರಿ. ಅದ್ರದ್ದೆಲ್ಲ ಅಷ್ಟು ಕೆಲಸ ತಪ್ಪಲ ಒಟ್ಟು ಹೊಲಸು ಒಂದಿಲ್ಲ ಒಂದು ಇದ್ದೇ ಇರುತ್ತೆ. ಎಲ್ಲ ಬಳದು ಬಳದ ಒಮ್ಮೆ ಬ್ಯಾಸರ ಆಗುತ್ತೆ, ಅದ್ರ ಜೊತೆಗೆ ನೀರು. ಸೊ ಇನ್ನೂ ಬರವಲ್ತ್ರಪ್ಪ ಕಸದ ಗಾಡಿ. ಎಷ್ಟೊತ್ತಾತ್ರಿ ತಳ ಬಂದು ಕುಂತಿ ನೋಡ.
ನಮ್ಮಂತ ಗಿರಾಕಿಗಳು ಇರ್ತಾರಲ್ಲ, ಹೋಗೋ ಟೈಮಿಗೆ ಹಾಕ್ಲಾರ್ದೆ.
ಗಿರಾಕಿಗಳು ಈಗ ಇಲ್ಲೊಬ್ರ ನೋಡಿ ಹೋಗ್ಯಾರ ಇನ್ನೇಗ. ಒಳ್ಳೆ ಹೋಗಾಗ ಹಾಕಿದ್ರ ಆತಂತೆ ಕೂತಿರ್ತೀವಿ, ಮತ್ತು ನಾವು ಅಂತಾರ ಒಳ್ಳೆ ಏಸ್ ಬಂದ್ರಿ. ನೋಡಣ ಫ್ರೆಂಡ್ಸ, ಗಾಡಿ ಬರೋಣ ಹಾಕಿ ಮ್ಯಾಲೆ ಹೋಗ್ತೀನಿ. ಬಂದೆ ನೋಡ್ರಿ ಫ್ರೆಂಡ್ಸ, ನಾನು ಈಗ ಸದ್ಯಕ್ಕೆ ಕಸದೆಲ್ಲನೂ ಒಕ್ಕಟ್ಕಿಸಿ ಬಂದೀನಿ ರೀ. ಸೊ ಇನ್ನೊಂದು ಏನಪ್ಪ ಅಂದ್ರೆ ಮ್ಯಾಗ ಬಂದ ಮ್ಯಾಗ ಮತ್ತೊಂದಿಷ್ಟು ನೀರು ನಿಂತಿದ್ದೀವಿ ರೀ. ಅವು ನಮ್ಮ ಸಿಸ್ಟರ್ ಒಬ್ಬರು ಕಾಲ್ ಮಾಡಿದ್ರಿ, ರೇಣುಕಾ ಸಿಸ್ಟರ್ ಅವರು, ಮತ್ತು ಅವ್ರ ಜೊತೆಗೆ ಮಾತಾಡ್ಕೋತ ನೀರದೆಲ್ಲನೂ ಕೂಡ ಹುಡುಗಿದ್ದೀನಿ ರೀ. ಅಂದ್ರೆ ಈಗ ಈ ಕಡೆ ಕಮ್ಮಿ ಆಗ್ಯಾವಲ್ಲ ನೀರು ಬರೋದು, ಸೊ ಹಾಗಾಗಿ ಪಿಲ್ಲ ಇಲ್ಲಿ ನೀರು ಚೆಲ್ಬೇಡ, ಇನ್ನೇಗಾರ ಹುಡುಗಿನಿ ಮತ್ತೆ ಯಾಕೆ ನೀರು ಚೆಲ್ದೆ ಪೀಟು ಇಲ್ಲೇ ನೀವೆಲ್ಲ
ಇಲ್ಲಿ ನೋಡ್ರಿ ಇವ ಚೆಲ್ಯಾನ ಈಗ ಅರ್ವಿಯನ್ನು ನೀರು ಅರ್ಧ ಕುಡಿತಾನ ಅರ್ಧ ಚೆಲ್ತಾನ. ಸೊ ಈ ಕಡೆ ಎಲ್ಲನೂ ಕೂಡ ಈಗ ಒಣಗಿ ಒಣಗಿ ಜಾಗ ಆಗ್ತದ್ರಪ್ಪ, ಖುಷಿ ಅನ್ಸುತ್ತೆ. ಇಲ್ಲೆಲ್ಲ ಮತ್ತು ಈಗ ಗಿಡದ ನೆರಳು ಬರ್ತೈತಿ, ಒಂಥರ ಆರಾಮ್ ಅನ್ಸುತ್ತೆ ರೀ, ರಿಲ್ಯಾಕ್ಸ್ ಆಗುತ್ತಾ. ಲೈಟ್ ಗೀಟ್ ಹೋದ್ವು ಅಂದ್ರೆ ಕುಂದ್ರಬೋದು ರೀ, ಹಾಗೇನಿಲ್ಲ. ಬಟ್ ಜಳ ಐತಿ, ಒಳಗೆ ಕಂಪೇರ್ ಮಾಡಿದ್ರೆ ಹೊರಗೆ ಬೆಟರ. ಎಲ್ಲ ಹುಡುಗಿ ನೋಡ್ರಪ್ಪ ಈ ಸದ್ಯಕ್ಕೆ ಈ ಕಡೆದೆಲ್ಲ ಹುಡುಗಿ ಆ ಕಡೆನೂ ಹುಡುಕೊಂಡಿನಿ. ತಳ ತಳ ಅನ್ನಂಗೆ ಆಗೈತೆ ನೋಡ್ರಿ ಮಳೆಗೆ ಇವತ್ತು. ಹಂಗೆ ಇಲ್ಲಿ ನೋಡ್ರಿ ಈ ಕಡೆ ಒಣ ಒಣ ಇದ್ದಿದ್ದನ್ನು ಈ ಕಡೆ ಗುಂಪಿ ಮಾಡೀನಿ. ಇದನ್ನು ಆದ್ರೆ ಚೀಲ ತುಂಬ್ತೀನಿ ರೀ, ಇಲ್ಲಿಕಂದ್ರೆ ಇದು ಒಲಿಗೆ ಅದು ಯೂಸ್ ಮಾಡ್ತೀನಿ. ಇಲ್ಲಿಕ ಇಲ್ಲೇ ಸ್ವಲ್ಪ ಕಡ್ಡಿ ಕೊರ್ದು ಇದನ್ನೆಲ್ಲ ಸುಟ್ಟು ಬಿಡ್ತೀನಿ ರೀ ಇಲ್ಲೇ. ಇಷ್ಟೆಲ್ಲ ಆಗೈತೆ ರೀ ಸದ್ಯಕ್ಕೆ. ಇಲ್ಲಿ ಕುಂಡ್ರಂಬ್ರಿ ಫ್ರೆಂಡ್ಸ್, ನೆರಳೈತಿ, ತಂಪು ಅನ್ಸುತ್ತಾ. ಈಗ ನೋಡ್ರಿ ಇಲ್ಲೇ ಗಿಡದ ನೆರಳಿಗ ಕುತ್ಕೊಂಡ ಇವು ಚಳಂಬ್ರಿಕಾಯಿ ಅದಾವ್ರಿ. ಇದು ಚಳಂಬ್ರಿಕಾಯಿ ನೋಡ್ರಿ, ಮನೆ ತೊಗೊಂಬಂದಾರ. ಕಾಯಿಪಲ್ಲೆ ಸದ್ಯಕ್ಕೆ ಇದು ಒಂದ ಐತ್ರಿ ಚಳಂಬ್ರಿಕಾಯಿ. ಒಂಚೂರು ಸಬ್ಬಸ್ಗಿ ಸೊಪ್ಪು ಅದ. ಸಾಲ್ಯಾಗ ವಂದೇ ಮಾತರಂ ಚಾಲು ಐತಿ ನೋಡ್ರಿ. ಈಗ ಸ್ಕೂಲ್ ಬಿಡ್ತೈತಿ ಇವತ್ತು. ಆ್ಯಕ್ಚುಲಿ 9:30 10ಕ್ಕೆ ಬಿಡ್ಬೇಕಾಗಿತ್ತು ಸ್ನೇಹನ್ ಸಾಲಿ, ಮತ್ತೇನೋ ಸ್ವಲ್ಪ ಲೇಟ್ ಆಗೈತೆ ನೋಡ್ರಿ. ಏ ಪಿಲು, ಇದನ್ನ ಹಾಕಕ್ಕೆ ಒಂದು ಏನಾರ ತೊಗೊಂಬ, ಆ ಪುಟ್ಟಿ ತೊಗೊಂಬೋವು. ಸಾಲಿ ಇಲ್ಲೇ ಸಮೀಪ ಆಗತ್ರಿ, ದೂರ ಏನಿಲ್ಲ. ಒಂದ್ 2-3 ನಿಮಿಷದೊಳಗೆ ಸಾಲಿಗೆ ಹೋಗ್ಬಿಡ್ಬೋದು, ಅಷ್ಟು ಸಮೀಪ ಅದ. ನಾನು ಇದೆಲ್ಲ ಉಡುಗಿ ಮಾಡಿನೇ ಬಾತ್ರೂಮ್ ಅದೆಲ್ಲ ತಿಕ್ಕಿ ಜಳಕ ಮಾಡ್ಬೇಕಂತೇಳಿ ಇನ್ನ ಮೈ ತಕೊಂಡಿಲ್ರಿ ನಾನು.
ಮಮ್ಮಿ, ತಿನ್ನೋದು.
ಓ, ಅದು ತಿನ್ನೋದಲ್ಲ ಅಪ್ಪು, ಅದು ತಿನ್ನೋದಲ್ಲ ಅದು. ಈ ದಿದ್ದಿ ಬರ್ತಾವ, ಆಡ್ಕೋತ ಕುಂದ್ರಾಕತ್ರಿ. ಇಲ್ಲೆಲ್ಲ ಒಟ್ಟು ಸ್ವಚ್ಛ ಮಾಡೀನಿ, ಇದು ಒಣಗ್ತೈತಿ.
ತಳಗಾಡ್ತೀನಿ.
ಆ ನೀ ತಳಗ ಸುಮ್ ಭಾಳ ಆಗೋ ಮಾಡ್ತೀನಿ ನೀನು, ಅಂಟಿ ಕಡೆಯಿಂದ ಬೈಸ್ಕೋತಿ, ಮತ್ತೆ ನನಗ ಬೈಸ್ತಿ.
ತಳಗಾಡ್.
ಬೇಡ ಬೇಡ,
ನೀನೇ ಹೇಳು ದಿದ್ದಿ ಬರೋಣ ತೊಳೋದು.
ನೀ ಸುಮ್ ಕುಂದ್ರಲ್ಲಲ್ಲ, ಮತ್ತ ಸುಮ್ ಆಡಂಗಿಲ್ಲಲ್ಲ, ನೀ ಭಾಳ ಆಗೋ ಮಾಡ್ತಿ,
ಆಡ್ತೀನಿ.
ಸುಮ್ ಮಾಡ್ತಿಲ್ಲ.
ಹ್ಮ್.
ದಿದ್ದಿ ಬರ್ನ ಹೋಗತ್ತೆ ಆಸ್ತನ. ಸುಲ್ಕೋತ ಕೂತಿ ನೋಡ್ರಿ ಈಗ. ಇದು ಅಲ್ರಿ ಫ್ರೆಂಡ್ಸ, ಒಳಗಡೆ ಮತ್ತೆ ಹಂಗೆ ಕಸ ಹುಡ್ದು ಮತ್ತೊಮ್ಮೆ ಗ್ಯಾಸ್ ಕಟ್ಟಿ ಒರೆಸಿನಿ ಎಲ್ಲ, ಮತ್ತು ಪರ್ಶಿ ಅದೆಲ್ಲ ಒರೆಸ್ಬೇಕ್ರಿ. ಇದಿಟ್ಟು ಸೋಸಿ ಇಟ್ಕೇಸಿ ಶಾ ಪರ್ಶಿ ಒರೆಸಿ ಮೈ ತಕೊಂಡೆ ಅಂದ್ರೆ ಮತ್ತೆ ಅಡುಗೆ ಮಾಡ್ಕೊತ ಕುಂಡಿರ್ತೀನಿ. ನೈಟನೇ ಇವನ್ನ ಮಾಡಿಟ್ರೆ ಅಕ್ಕಿತ್ತು ನೋಡ್ರಿ. ನಾನೇ ಬೇಸರ ಮಾಡ್ಕೊಂಡೆ, ಯಾಕಂದ್ರೆ ಇವತ್ತು ತರಕಾರಿ ತೊಗೊಂಬರ್ತೀನಿ ಅಂದಿದ್ರೆ ಯಜಮಾನ್ರು, ನೀನು ಸೋಮವಾರ ಸುಟ್ಟಿ ಇತ್ತಲ್ಲ,
ತರ್ತಿದ್ರು ಅವರು ಕಾಯಿಪಲ್ಲೆ ಯಾವಾಗೂ. ಬಟ್ ಅವರು ಬ್ಯಾಸ್ರ ಮಾಡ್ಕೊಂಡ್ರಿ ಹೋಗೋ ಕಡೆ ಅಂದ್ರು. ನಾನಾ ಹೊಕ್ಕಿನ ಅಂತಂದೆ, ಬ್ಯಾಡ ಬ್ಯಾಡ ಬ್ಯಾಡ, ನಾ ಹೊಕ್ಕಿನಿ, ನೀವು ಟೆನ್ಷನ್ ತಗೋಬೇಡ ಅಂತಾರ್ರಿ. ಸೊ ಹಾಗಾಗಿ ಇರ್ ಬಿಡಪ್ಪ, ಯಾಕೆ ಮಾತಂದ್ರೆ ಏನು ಬಂಗಾರ ಬಗ್ಗೆ ಬರ್ತೈತಿ, ಅವ್ರು ಹೊಕ್ಕಿನ ಅಂತಾರ, ಹಾಗಾಗಿ ತೊಗೊಂಬರ್ಲಿ, ನನಗೇನು ಒಲ್ಲೆಗೈತ್ರ್ಯಾ ಮನ್ಯಾಗ ಆರಾಮ್ಸೆ ಕೂತು ಇದು ಮಾಡಕ್ಕೆ. ಹಂಗಾಗಿ ನಾನು ಗಪ್ಪ ಅದೇ ನೋಡ್ರಿ. ಒಂದೊಂದು ಬಲ್ತಾವ್ರಿ, ಒಂದು ಬೀಜ ತೆಗಿತೀನಿ, ಉಳ್ದದ್ದೇನೈತಿ ಬರೀ ಸೊಪ್ಪಿನ ತೆಗಿತೀನಿ. ಏ ಅಪ್ಪು, ಪ್ಯಾನ್ ಬಂದ್ ಮಾಡಿ, ನೀನು ಹೊರಗಿದ್ರೆ ಬರೀ ಪ್ಯಾನ್ ಹಚ್ಕೊಂಡ್ ಕುಂಡಿರ್ತೀಯಲ್ಲ. ಇನ್ನ ಚಂದಾಗ ಹುರಿದ್ರಿ ಒಂದ್ ಸ್ವಲ್ಪ ಒಗ್ಗರಣೆ, ಉಳ್ಳಾಗಡ್ಡಿ ಟಮಾಟಿ ಒಗ್ಗರಣೆ ಹಾಕಿ ಸ್ವಲ್ಪ ಶೇಂಗದ ಪುಡಿ ಗುರೆಳ್ಳು ಪುಡಿ ಹಚ್ಚಿ ಮಾಡಿದ್ರೆ ಸಖತ್ತಾಗಿ ಆಗ್ತದ್ರಿ ಇದು ಪಲ್ಯ. ಸಜ್ಜಿ ತೊಗೊಂಬಂದಾರ್ರಿ ಮೊನ್ನೆನೇ, ಈಗ ಅವ್ನ ಬೀಸಕ್ಕೆ ಕಳಿಸ್ಬೇಕಾ, ನಿನ್ನೆ ಮಾಡಿಸ್ಕೋಬೇಕಂದು ಅವ್ರ ಕಡೆಯಿಂದ ಎಲ್ಲ ಕೆಲಸ ಅವರು ಬ್ಯಾಸರ ಮಾಡ್ಕೊಂಡ್ರು, ಮತ್ತು ಹೋಲ್ ಬಿಡು ಅಂತೇಳಿ ಕೈ ಬಿಟ್ಟೆ. ನಾ ಹೊಕ್ಕಿನಂದ್ರೂ ಹೋಗ್ಬಿಡಲ್ಲ, ಮತ್ತು ಅದಕ್ಕೆ ಅವ್ರಿಗೆ ಯಾವಾಗ ಕಂಫರ್ಟಬಲ್ ಆಗುತ್ತಾ, ಯಾವಾಗ ಅವ್ರಿಗೆ ಸೌಡ್ ಆಗುತ್ತಾ, ಮತ್ತು ಅವಾಗನೇ ಹೋಗಿ ಬಂದ್ರಾಯ್ತು ಅಂತೇಳಿ. ಕೈಯ ಕಾಲ ಒಂಥರ ನೈಟ್ ನಿದ್ದಿನೇ ಇಲ್ಲದಂಗೆ ಆಗೈತ್ರಿ ನನಗಂತೂ, ಈಗ ಅಷ್ಟು ಹರೆಕತ್ಬಿಟ್ಟವ. ಇವತ್ತು ಹೋಗಂಬಂದಾರ ಫ್ರೆಂಡ್ಸ್ ಅವರು ಯಜಮಾನ್ರು, ಮಧ್ಯಾಹ್ನ ಊಟಕ್ಕೆ ಬಂದ್ಮ್ಯಾಗ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾರ, ಹೋಗಿ ಬರ್ಬೇಕು. ಮಗಳು ಬಂದ್ಲಂದ್ರೆ ನಾ ಸ್ವಲ್ಪ ಫ್ರೀ ಆಕಿನ್ರಿ, ಯಾಕಂದ್ರೆ ಇಬ್ರು ಕುಂತ ಆಡ್ತಾರ ಅವ್ರು ಕೂಡಿ. ಇವ್ನು ಒಬ್ಬನಿಗೆ ಪಾರ್ಕಿಂಗ್ದಾಗ ಬಿಡಕ್ಕೂ ನನಗೆ ಅಂಜಿಕೆ. ಈಗ ಸುಮ್ ಕುಂದ್ರಲ್ರಿ ಅವ, ಅಲ್ಲಿ ಬೈಕುನು ಇರುತ್ತಾ, ಬೈಕ್ ಮ್ಯಾಗ ಹತ್ತದು, ಸ್ಕೂಟಿ ರೀ, ಬೈಕ್ ಅಂತೀವಿ ನಾವು, ಸ್ಕೂಟಿ ಮ್ಯಾಗ ಹತ್ತದು ಇಳಿಯೋದು ಮಾಡ್ತಾನ, ಮತ್ತೆ ಬಿದ್ದಿಗಿದ್ದಾನೋ ಗಾಡಿ ಮೈ ಮ್ಯಾಗ ಹಾಕೊಂಡಾನ ಅನ್ನೋದು ನನಗೆ ಅಂಜಿಕೆ. ಹಂಗಾಗಿ ಆಕಿ ಬಂದ್ಲಂದ್ರೆ ಇಬ್ರು ಕುಂತ ಆಡ್ತಾರ, ಒಬ್ರಿಗೊಬ್ರು ನೆದರ್ ಇರುತ್ತಂತೇಳಿ. ಬಿಸಿಲಂತ್ರ ಈ ವರ್ಷ ರಗಡ್ ಐತ್ ನೋಡ್ರಿಪ್ಪ, ಕಂಡಪಟ್ಟಿ ಬಿಸಿಲ ಎಲ್ಲ ಕಡೆನೇ ಐತಂತ ಅನ್ಕೋತೀನಿ. ನಿಮ್ಮ ಕಡೆಗೆ ಹೆಂಗೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಓಕೆ ಫ್ರೆಂಡ್ಸ, ಮತ್ತೆ ವಿಡಿಯೋನ ತಗೋತೀನಿ.
ಮಗಳು ಸಾಲಿಲಿಂತ ಬಂದಳ್ರಿ. ಮಗಳ ಎಕ್ಸಾಮ ಈಗ ಮಾರ್ಚ್ ಎಂಡ್ ಟೈಮ್ದಾಗ ಅದಾವಂತ, ಬಟ್ ಇನ್ನೂ ಡೇಟ್ ಕಳ್ಸಿಲ್ರಿ ಮೇಡಮಾರ.
ಮಮ್ಮಿ, ನಾನು ಬರ್ತೀನಿ.
ನಾಳೆ ಕೇಳ್ಕೊಂಬರ್ತೇನೆ ನೋಡಿ ಮತ್ತೊಮ್ಮೆ.
ಹಾ, ಅವರು ಯಾವಾಗ ಹೇಳೋದ ಅವಾಗ ಹೇಳ್ತಾರ.
ಯಾವಾಗ ಹೇಳೋದದ ಅವಾಗ ಹೇಳ್ತಾರ.
ಹಾ.
ಈಗ ಬಂದಾಳ್ರಿ, ನಾಷ್ಟ ಮಾಡಿದ್ದೆ. ಏನು ತಿಂದೇವ?
ನಾನಾ?
ಹ್ಞೂ.
ಸಾಲ್ಯಾಗ.
ಸಾಲ್ಯಾಕ ನಾಷ್ಟ ಕೊಡ್ತಾರನ?
ಇಲ್ಲ.
ಈ ಮನ್ಯಾಗ ಇನ್ಯಾಗ ಬರೋಣ ಏನು ತಿಂದಿ?
ಪೋಹೆ.
ಮುಂಜಾನೆ ನಾ ಮಾಡಿದ್ನಲ್ರಿ, ಆಕಿನ ಪೂರ್ತಿಯಾಗಿ ಸೈಡಿಗೆ ಇಟ್ಟಿದ್ನೆ. ಸೊ ಹಾಗಾಗಿ ಈಗ ಆಕಿ ಅದು ಅವಲಕ್ಕಿ ತಿಂದ್ಲ. ಮತ್ತು ಊಟಕ್ಕದೆಲ್ಲ ಲೇಟ್ ಆಗುತ್ತಲ್ಲ ಅದಕ್ಕಂತೇಳಿ ನಾನು ಅದನ್ನೆಲ್ಲ ಸೋಸ್ಕೊಂಡು ಒಳಗಡೆ ಬಂದೀನಿ ರೀ. ಈಗ ಆಕಿ ಸ್ನಾನ ಮಾಡಿರ್ಲಿಲ್ಲ ರೀ, ಕೈಕಾಲು ಮುಖ ತೊಗೊಂಡು ಫ್ರೆಶ್ ಆಗಿ ಹೋಗಿದ್ಲೆ ಬೆಳಗ್ಗೆ ಲಘುಟ್ ಅಷ್ಟು ಮುಂಜಾನೆ.
ಇನ್ನೊಂದ್ಸಲ ಮಾಡ್ತಿ.
ಯಾರು?
ನಾನು ಇನ್ನೊಂದ್ಸಲ ಮಾಡ್ತೀನಿ ಜಳಕ, ನಂಗೆ ಭಾಳ ಅಂದ್ರ ಭಾಳ ಗರಂ ಆಗೈತಿ.
ಮತ್ತೊಮ್ಮೆ ಯಾವಾಗ ಮಾಡ್ತಿ? ಮುಂಜಾನೆ ಮಾಡಿಲ್ಲ ನೀನು? ಕೈಕಾಲು ಮುಖ ತಕೊಂಡೋಗಿದ್ದಿಲ್ಲ?
ಮಾಡೀನಿ. ಹ್ಮ್.
ಮತ್ತು ಅದು ಜಳಕ ಮಾಡ್ದಂಗನ. ಈಗ ಆಕಿ ಸ್ಕೂಲಿಂದ ಬಂದಾಳ ನೋಡ್ರಿ, ಹಾಗಾಗಿ ಮೈ ತಕ್ಕೋತ ಆತ.
ಮಮ್ಮ, ನಾನು ದಿದ್ದಿ ಜೊತೆ ಮಾಡ್ತೀನಿ.
ಈ ನನ್ನ ಮಗ ನೋಡ್ರಿ ಸದ್ಯಕ್ಕೆ ಇವನು ಈಗ ನಾನು ಆಕಿನ ಕೂಡ ಮೈ ತಕ್ಕೋತೀನಿ ಅಂತ ನಿಂತಾನ. ಹುಡುಗರಿಗೆ ಜಳಕ ಮಾಡೋದು, ಮೈ ಮೇಲೆ ನೀರು ಹಾಕೊಳೋದಂದ್ರೆ ಒಂದು ದೊಡ್ಡ ಖುಷಿ ರೀ ಅವ್ರಿಗೆ.
ಬ್ಯಾಡ ಮಾಡೋಣ.
ಈಗ ಪುಟ್ಟೆ ಹಾಂ ಗಪ್ಪ ಆವಾಜ್ ಮಾಡೋದಿಲ್ಲ. ಅವ್ನ ಅರ್ಬಿನ ಕಳೆದು ಇಲ್ಲಿ ಒಳಗಿಡು, ಮೈ ತಕೊಂಡು ಮತ್ತೆ ಅವನ್ನ ಅರ್ಬಿ ಹಾಕೋ. 2-3 ಅರ್ಬಿ ಒಂದು ದಿನಕ್ಕೆ ಬದಲಾಸೋದಿಲ್ಲ. ಹೊಲಸಾದ್ರಷ್ಟೇ ನಾ ತೆಗಿತೀನಿ, ನನಗೆ ಗೊತ್ತದು. ಅವು ಅರ್ಬಿ ಸ್ವಚ್ಛನೇ ಅದಾವ. ಈಗಿನ ಮಾಡಿ ಭಾಳ ಇಲ್ಲಿ ಮೈ ತಕೊಂಡು ಅವು ಸ್ವಚ್ಛ ಅದಾವ್ರಿ. ಈಗ ಸಂಜೆ ತನ ಮತ್ತೆಲ್ಲ ಹೊಲಸು ಮಾಡ್ಕೋತಾನ. ಮತ್ತು ಬೇಸರ ಆಯ್ತಂದು ನಾನು ಬಿಟ್ಟು ಬಿಡ್ತೀನಿ ಹಂಗೆ ಕೈಕಾಲು ಮುಖ ತೊಳಸಿ. ಈಗ ಇಲ್ಲಿ ಹೊರಗಡೆ ನೀರು ಇಟ್ಟೀನಿ ರೀ ಫ್ರೆಂಡ್ಸ, ಪುಟ್ಟ್ಯಾಗ ನಿನ್ನೆ ನೀರು ಬಂದಿದ್ವಲ್ಲ, ನೀರು ಇಟ್ಟೀನಿ. ಅವು ಸ್ವಲ್ಪ ಬೆಚ್ಚಗನೆ ಅದಾವ್ರಿ. ಈಗ ಮತ್ತೆ ಯಾಕೆ ಕಸ ಕೋಲಿ ಮತ್ತೆ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಮಾಡಕತ್ತೇವ ಅಂದೆ, ತಣ್ಣ ನೀರು ಬ್ಯಾಸ್ಗ್ಯಾಗ ಬೇಷ್ ಆಗುತ್ತಂತೇಳಿ. ಆಕಿ ಇದ್ರ ಇಲ್ಲೇ ಸದ್ಯ ಮಾಡ್ತೀನಿ ಅನ್ನಕತ್ತ.
ಇಲ್ಲೊಂದು ಟಾವೆಲ್ ಇಟ್ಟತ್ತು.
ಆ ಸ್ಟ್ಯಾಂಡ್ ತರ್ಬೇಕಿಲ್ಲ, ಸಾಬೂನ್ ಸ್ಟ್ಯಾಂಡ್.
ಸಾಬೂನ್ ಸ್ಟ್ಯಾಂಡ್ ಅಲ್ಲಿ ಅದರ ಕಂಫರ್ಟ್ ಎಲ್ಲ ಇಟ್ಟಿಯಲ್ಲ.
ಹಾಂ, ಸೈಡಿಗೆ ತೆಗಿಬೇಕಾಗಿತ್ತು ನೀನು ಅದನ್ನೆಲ್ಲ.
ಇದು ಆ ಕಾಲ್ ಭಾಳ ಸುಡಾತಾವ್. ನಂಗೆ ಸುಡತ್ತಿಲ್ಲ.
ಮತ್ತು ಜಗ್ ಜಗ್ ತೊಗೊಂಬರ್ರಿ.
ಜಗ್ ಜಗ್ ನಾ ಇಟ್ಟಿದ್ನಲ್ಲ ಇಲ್ಲಿ. ಹಾ, ಇಲ್ಲಿ ಇಟ್ಟು.
ಎಲ್ಲಿ ಇಟ್ಟಿದ್ದಿ? ಈ ನೀರು ಮೈ ತಕ್ಕೋತಾರ ನೋಡ್ರಿ ಸದ್ಯಕ್ಕೆ.
ಅದನ್ನ ಸರ್ಸ್ ಮಮ್ಮಿ ಆ ಕಡೆ.
ನೀನು ಒಗ್ದಿದ್ದ ಅರ್ಬಿ ರೀ ಇವು ಎಲ್ಲ ಈ ಕಡೆ ಸೈಡಿಗೆ ಸರಿಸ್ಕೊತೀನಿ. ಆಮೇಲೆ ಒಂದು ಮಡಿಸಿ ಇಡಬೇಕು ಅವನ್ನ. ಈಗ ಅರ್ಜೆಂಟ್ನಾಗ ಇಲ್ಲೇ ಒತ್ತಿ ಬಿಡ್ತೀನಿ. ನೆರಳೈತ್ರಿ ಇಲ್ಲಿ, ನೆರಳಿಗೆ ಒತ್ತೀನಿ ಇಲ್ಲಿ ಅರ್ಬಿನ. ಲಕ್ಷ್ಮೀಬಾಯಿನೂ ಅರ್ಬಿ ಹಾಕೋದಳು, ಆಕೆ ಹೊರಗಡೆ ಹೋಗೋದು ಅಂತೇಳಿ. ಹಾಂ ಬರ್ರಿ.
ಮಮ್ಮಿ, ಚಡ್ಡಿನೂ ತೆಗಿಲ್ಯಾ?
ಚಡ್ಡಿನೂ ತೆಗಿತೀಯ? ಇಲ್ಲಿ ಚಡ್ಡಿ ತೆಗೆದು ವಿಡಿಯೋ ಮುಂದೆ ನಿಂದ್ರ ಬಾ. ಈ ಸದ್ಯಕ್ಕೆ ಮೈ ತಕ್ಕೋತಾರ್ರಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ನಾ ಟಿಕ್ಲಿ ಹಚ್ಕೋಬೇಕಾ, ಇಲ್ಲಿಂದ ಸೋಸ್ಕೊಂಡು ಹೋಗೋದ್ರಾಗ ಮತ್ತೆ ಆಕಿ ಬಂದಲ್ಲ, ಹಂಗಾಗಿ ಆಕಿ ಒಲೆಕೆ ಅದೆಲ್ಲ ಕೊಟ್ಟು ಸಜ್ಜು ಮಾಡಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್.
ಮಮ್ಮಿ, ನನ್.